ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ದ ತುಮಕೂರು ಮೂಲದ ಮನೋಜ್ ಕುಟುಂಬಕ್ಕೆ ಪರಿಹಾರಧನ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಹಣವನ್ನ ತುಮಕೂರು ಡಿಸಿ ಶುಭಾ ಕಲ್ಯಾಣ್ ಹಸ್ತಾಂತರಿಸಿದರು. ಆರ್ಸಿಬಿ ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದು, ಮೃತರ ಕುಟುಂಬಕ್ಕೆ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರಧನ ಘೋಷಿಸಿದ್ದು, ಅದರಂತೆ ತುಮಕೂರಿನ ಕುಣಿಗಲ್ ಮೂಲದ ಮನೋಜ್ ಕುಟುಂಬಕ್ಕೆ ತುಮಕೂರು ಡಿಸಿ ಶುಭಾ ಕಲ್ಯಾಣ್ ತಮ್ಮ ಕಚೇರಿಯಲ್ಲಿ ಪರಿಹಾರ ಧನದ ಚೆಕ್ ವಿತರಿಸಿದರು.
ಹತ್ತನೇ ತಾರೀಕು ಜೂನ್ ತಿಂಗಳಲ್ಲಿ ನಮ್ಮ ಬ್ಯಾಂಗ್ಳೂರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಏನು ಒಂದು ಸ್ಟ್ಯಾಂಪೀಡ್ ಆಗಿದೆ. ಅದರಲ್ಲಿ ನಮ್ಮ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಶ್ರೀ ಮನೋಜ್ ಕುಮಾರ್ ಅವರು ಸತ್ತಿದ್ದಾರೆ ಸ್ಟ್ಯಾಂಪೀಡಲ್ಲಿ. ಸೊ ಸಿ ಎಂ ರಿಲೀಫ್ ಫಂಡಿಂದ ಇವತ್ತು ನಮಗೆ ಇಪ್ಪತ್ತೈದು ಲಕ್ಷ ತಕ್ಷಣ ಜಿಲ್ಲಾಧಿಕಾರಿಗಳ ಪಿ ಡಿ ಖಾತೆಯಿಂದ ಅವರಿಗೆ ಒಂದು ರಿಲೀಫ್ ಫಂಡ್ ಕೊಡಬೇಕು ಅಂತ ನಿರ್ದೇಶನ ಬಂದಿದೆ. ತಕ್ಷಣ ನಾವು ಜಿಲ್ಲಾಧಿಕಾರಿಗಳ ಪಿ ಡಿ ಖಾತೆಯಿಂದ ಇಪ್ಪತ್ತೈದು ಲಕ್ಷ ಚೆಕ್ಕನ್ನು ಮನೋಜ್ ಕುಮಾರ್ ಅವರ ತಂದೆ ಶ್ರೀ ದೇವರಾಜ್ ಅವರಿಗೆ ಕರೆಸಿ ನಾವು ಇವತ್ತು ಅವರಿಗೆ ಕೊಟ್ಟಿದ್ದೀವಿ. ಮನೋಜ್ ಕುಮಾರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಚೆಕ್ ಕೊಟ್ಟಿದ್ದಾರೆ ಸರ್, ಮಗ ಬರೋದಲ್ಲಿ ಸರ್. ಅವ್ರು ಎಷ್ಟೇ ಕೊಟ್ಟರು ಮಗ ಬರ್ತಾನೆ ಸರ್. ಇದ್ದನು ಒಬ್ಬನೇ ಮಗ ಸರ್ ಇದ್ದಿದ್ದು, ಅವನಿಲ್ಲಿ ಬರ್ತಾನೆ ಸರ್. ತಿರ್ಗಿ ಮತ್ತೆ ಚೆಕ್ ಕೊಟ್ಟರು
ಎಷ್ಟು ಕೊಟ್ಟಿದ್ದಾರೆ ಅಂದರು ಸರ್?
ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ
ಓಕೆ, ಏನು ಹೇಳ್ತೀರಾ ಸರ್, ಈ ಹಣ ಇವಾಗ ನಿಮಗೆ ಉಪಯೋಗ ಆಗುತ್ತಾ ಹೇಗೆ?
ಸರ್. ಇದು ನನ್ನ ಉಪಯೋಗ ನಾನು ಏನು ಮಾಡ್ಕೊಳ್ಳಲ್ಲ ಸರ್. ಇದು ಮಗಳಿಗೂ ಅವ್ರ ಅಮ್ಮಂಗೂ ಅವ್ರ ಅಕೌಂಟ್ಗೆ ಹಾಕ್ಬಿಟ್ಟೆ, ಅವ್ರ ಅವ್ರ ಜೀವನಾಂಶಕ್ಕೆ ಹಂಗೆ ಇಟ್ಟಿರ್ತೀನಿ ಸರ್. ನಾನು ಇದೇನು ಒಂದು ರೂಪಾಯಿನೂ ಖರ್ಚು ಮಾಡ್ಕೊಳ್ಳಲ್ಲ ಸರ್.
ಹ್ಞೂ ಏನು ಹೇಳ್ತೀರಾ ಸರ್ ಸರ್ಕಾರದ ಈ ನಿರ್ಧಾರದ ಬಗ್ಗೆ? ನಿಮಗೆ ದುಡ್ಡು ಕೊಟ್ಟು ಇವಾಗ
ಸರ್ಕಾರದ ಏನೇ ಮಾಡಿದ್ರು ದುಡ್ಡು ಕೊಟ್ಟರೆ ಸಮ ಇದಾಗಲ್ಲ ಸರ್, ಯಾವುದೂ ಬರಲ್ಲ. ಮೊದಲೇ ಮಾಡಬೇಕಾದ್ರೆ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಮಾಡಿ ಅಷ್ಟು ಸಾಕು. ನಮ್ಮಂಥವ್ರು ಎಷ್ಟೋ ಜನ ಇರ್ತಾರೆ, ಒಬ್ಬೊಬ್ಬರು ಮಕ್ಕಳಿರೋರು ಹೋಗ್ಬಿಟ್ರೆ ಅವ್ರ ಕತೆ, ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕು ಸರ್. ಅವರು ನಮಗೆ ಒಬ್ಬನೇ ಮಗ ಸರ್, ಒಬ್ಬನೇ ಮಗಳು ಇದ್ದಿದ್ದು. ಮಗ ಇನ್ನೊಂದು ವರ್ಷ ಅಷ್ಟೇ, ಇನ್ನು ಎರಡು ವರ್ಷ ಮುಗಿಯೋದು, ಎಜುಕೇಷನ್ ಮುಗಿಯೋದು, ಅವ್ರ ಕೆಲಸಗಳೆಲ್ಲ ಜನಗಳು. ನನಗೂ ಬೆನ್ನೆಲುಬಾಗಿ ನಿಂತ್ಕೊಳ್ತೇನೆ ಅಂತ ನನಗೂ ಆಸೆ ಇತ್ತು
ಫಾರಿನ್ಗೆ ಹೋಗೋ ಆಸೆ ಇತ್ತು.
ಇತ್ತು ಸರ್. ಅವ್ರು ಮಾಡ್ತೀನಿ ನಾನು ಹೇಳಿದೆ, ಹೋಗು ಅಂತಲೇ ಹೇಳಿದೆ. ಅವಕಾಶ ಸಿಕ್ಕರೆ ಹೋಗಪ್ಪ, ನೀನು ಇಷ್ಟ ಹೆಂಗೆ ಬರುತ್ತೆ ಹಂಗೆ ಮಾಡು.
ಹ್ಞೂ ಅವ್ನು ದುಡ್ದಿದ್ರೆ ಇನ್ನೂ ಜಾಸ್ತಿನೇ ದುಡಿಯೋನು.
ದುಡಿದಿಲ್ಲ ಅವ್ನು ಕೊಡೋದು ಬೇಡ ಸರ್, ನಮ್ಮ ಕಣ್ಣು ಮುಂದೆ ಇದ್ದಿದ್ರೆ ಸಾಕಾಗಿರೋದು. ನಮಗೇನು ನಾವು ದುಡಿತೀವಿ ಸಾಕು, ನಮ್ಮ ದುಡಿಮೆ ನಮಗೆ ಆಗುತ್ತೆ, ನಮ್ಮ ಜೀವನಕ್ಕೆ ಆಗುತ್ತೆ ಸರ್. ಮಗನು ತಾಯಿ ತಗೊಳಕ್ಕೆ ಹೊರಗೊಂದು ಉಳಿಸ್ಬಿಟ್ಟು ಹೊಟ್ಟೋಗ್ಬಿಟ್ಟ ಮಗ ಇಲ್ಲ ಅಂದ್ರೆ ನಮ್ಮ ಪಾನಿಪುರಿ ವ್ಯಾಪಾರ ಮಾಡ್ತೀವಿ, ತೆಳ್ಳಗಡೆಗೆ ಬಿಸ್ನೆಸ್
ನೀವೇನು ಕೆಲಸ ಮಾಡ್ತೀರಾ ಸರ್? ಸೊ ಈಗ ಸರ್ಕಾರ ಕೊಟ್ಟಿರೋದು ನಿಮಗೆ ಇಪ್ಪತ್ತೈದು ಲಕ್ಷ ಆದರೂ ಕೂಡ ಅದು ನಿಮಗೆ ಈಗಿರುವಂಥ ನೋವನ್ನು ಸಮಾಧಾನ ಮಾಡುವಂಥದ್ದಲ್ಲ.
ಆಗಲ್ಲ ಸರ್.
ಇಪ್ಪತ್ತಲ್ಲಿ ಎಷ್ಟು ಕೊಟ್ಟರು ಸಮಾಧಾನ ಆಗಲ್ಲ.
ನಮ್ಮ ಮಗ ಏನೆಲ್ಲ ಕನಸುಗಳು ಕಂಡಿದ್ದ ಸರ್?
ಅದೇ ಹೇಳ್ದಲ್ಲ ಸರ್, ಅವ್ನು ಫಾರಿನ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ ಸರ್. ಯಾವ್ದಾದ್ರು ಕಂಪ್ನಿಗಳು ಕೆಲಸ ಸಿಕ್ಕರೆ ಜಾಯ್ನ್ ಆಗ್ಬೇಕು ಹೋಗ್ತೀನಿ ಅಂತ ಹೇಳಿದ್ದೆ.
ಬೇರೆ ಏನಾದ್ರು ಸರ್ಕಾರದ ಬಳಿ ನಿಮ್ಮ ಬೇಡಿಕೆ ಏನಾದರೂ ಇದೆಯಾ ಅಂತ ಹೇಳಿ?
ಇಲ್ಲ ಸರ್, ಬೇಡಿಕೆ ಇನ್ನೇನು ಏನು ಬೇಡ್ಕೊಂಡ್ರು ನಮಗೇನಿಲ್ಲ ಸರ್. ನಾವು ದುಡ್ಕೊಂಡು ತಿನ್ಬೇಕು, ದುಡ್ಕೊಂಡು ತಿಂತೀವಿ. ಹೆಂಡ್ತಿ ಮಕ್ಕಳು ಚೆನ್ನಾಗಿದ್ರೆ ಸಾಕಷ್ಟೇ
ಸೊ ಕೊನೆಯದಾಗಿ ಏನು ಹೇಳ್ತೀರಾ ಸರ್ ಸರ್ಕಾರಕ್ಕೆ? ಇವತ್ತಿನ ಕಾ ಇವತ್ತು ಒಂದು ಕಾರ್ಯಕ್ರಮದ ವೇಳೆ ನಿಮ್ಮ ಮಗ ಮೃತಪಟ್ಟಿದ್ದಾನೆ, ಅದಕ್ಕೆ ಅಂತೇಳಿ ಒಂದು ದುಡ್ಡನ್ನು ಕೊಟ್ಟು ಇವತ್ತು ಸರ್ಕಾರ ಸುಮ್ಮನಾಗಿದೆ, ಏನು ಹೇಳ್ತೀರಾ ಸರ್?
ಸರ್. ಜೀವ ಹೋಗ್ಬಿಟ್ಟ ಮೇಲೆ ದುಡ್ಡು ಕೊಟ್ಟರೆ ಏನು ಪ್ರಯೋಜನ ಆಗಲ್ಲ ಸರ್. ಅದಕ್ಕಿಂತ ಮುಂಚೆನೇ ಸ್ವಲ್ಪ ಇವ್ರು ಮುನ್ನೆಚ್ಚರಿಕೆ ವಹಿಸ್ಕೋಬೇಕು. ನೆಕ್ಸ್ಟು ಯಾವುದೇ ಯಾವುದಾದ್ರು ಒಂದು ಜೀವಕ್ಕೆ ಒಂದು ಜೀವದ ಬೆಲೆ ದುಡ್ಡಲ್ಲ ಸರ್, ಜೀವ ಜೀವನೇ ಸರ್.
ನಿಮ್ಮ ಜೀವನ
ಈಗ ಜೀವ ಹೋಗ್ಬಿಟ್ರೆ ಬರುತ್ತೆ ಸರ್, ಮತ್ತೆ ದುಡ್ಡು ಬೇಕಾದ್ರೆ ಈಗ ಈಗ ಕೊಟ್ಟಲ್ಲ, ಅದು ಹತ್ತರಷ್ಟು ಸಂಪಾದನೆ ಮಾಡ್ಬೋದು ಸರ್.
ನಿಜ.
ಜೀವ ಬರುತ್ತೆ ಸರ್.
ಮಗ ಇದ್ದರೆ
ಮಗ ಇದ್ರೆ ಅವನು ಇದು ಅವನೇನು ಎಲ್ಲ ಓದಿ ಎರಡು ವರ್ಷ ಸಂಪಾದನೆ ಮಾಡ್ತಾನೆ ಸರ್ ಅವನು, ಚೆನ್ನಾಗಿ ಓದಿದರೆ.
ಈಗ ಏನು ಓದ್ತಾ ಇದ್ದ ಸರ್ ಇವಾಗ?
ಸರ್ ಬಿ ಬಿ ಎ ಮಾಡ್ತಿದ್ದೆ ಸರ್, ಸೆಕೆಂಡ್ ಇಯರ್ ಸರ್ ಈ ವರ್ಷ.
ಹ್ಞೂ ಹ್ಞೂ ಫಸ್ಟ್ ಇಯರ್ ಮುಗಿದಿತ್ತು.
ಸೋಮವಾರದಿಂದ ಕ್ಲಾಸ್ ಓಪನಿಂಗ್ ಇದೆ. ಫಸ್ಟ್ ಇಯರ್ ಮುಗಿದಿತ್ತು.
ಅದು ಸೋಮವಾರ ಅಂದರೆ ನಾಳೆಯಿಂದ.
ನಾಳೆಯಿಂದ ನಾಳೆಯಿಂದ ಅಡ್ಮಿಷನ್ ಮಾಡಿಸ್ಬೇಕು ಅಂತ ಹೇಳಿದೆ. ಆಯ್ತಪ್ಪ ಊರಿಗೆ ಹೊರ್ಟು ಬರ್ತೀನಿ, ಆಮೇಲೆ ಅಡ್ಮಿಷನ್ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಊರಿಗೆ ಬಂದಿದ್ರಾ ನೀವು? ಹೋಗಬೇಕು ಅಂತಿದ್ರಾ? ಅಲ್ಲ,
ಇದು ಊರಿಗೆ ಹೋಗ್ಬೇಕು ಅಂತ ನಮ್ಮ ತಾಯಿಗೆ ಹುಷಾರಿಲ್ಲ ಸರ್, ಅವರು ಇವತ್ತು ನಾಳೆ ನಂಗೆ ಆಗಿದ್ದಾರೆ, ಅವ್ರು ನೋಡೋಕೆ ಬರ್ತಾಯಿದ್ದೆ ನಾನು. ಅದೇ ತಿರುಗಿ ಮೊನ್ನೆ ಹೇಳ್ದೆ ಅವ್ನಿಗೆ, ಕಾಲೇಜ್ಗೆ ಹೋಗು ಅನ್ನೋದ್ಮೇಲೆ ನೀನು ಹೋಗಪ್ಪ, ನಾನು ಬಂದು ಫೀಸ್ ಕಟ್ತೀನಿ. ಫಸ್ಟ್ ಕಂತು ನಲವತ್ತೈದು ಸಾವಿರ ಕಟ್ಟಬೇಕಾಯ್ತು, ಒಂದು ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ವರ್ಷಕ್ಕೆ ಅವನಿಗೆ ಕಟ್ತಾಯಿದ್ದು ಫೀಸ್.
ಒಂದು ವರ್ಷಕ್ಕೆ.
ಹ್ಞೂ ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಓದ್ತಾ ಇದ್ದೆ, ಕೆಂಪಾಪುರ
ಹ್ಞೂ ಹ್ಞೂ ಈಗ ಈಗ ಸರ್ಕಾರ ಕೊಟ್ಟಿರೋ ಚೆಕ್ಕಿಗೆ ಈಗ ಬೇರೆಯವರು ಭಾಳಷ್ಟು ಜನ ಮಕ್ಕಳು ಕಳ್ಕೊಂಡಿದ್ದಾರೆ.
ಸರ್. ಅವರಿಗೆಲ್ಲ ಸ ಅವ್ರ ಕಷ್ಟಗಳು ನಮಗಿಂತ ಅವ್ರ ದುಃಖ ಇರ್ತಾರೆ ಸರ್. ಇರ್ತರಿಗೆ ಗೊತ್ತಿರೋದು ಆ ಸಂಕಟ, ಇನ್ನು ಯಾರಿಗೆ ಗೊತ್ತಿರುತ್ತೆ ಸರ್. ಈಗ ಅದೇ ಅವ್ರ ಮನೆಗಳಲ್ಲಾದರೆ ಅವ್ರಿಗೆ ಸಂಕಟ ಅವ್ರಿಗೆ ಗೊತ್ತಿರುತ್ತೆ ಸರ್, ಅವ್ರ ನೋವು ಅವ್ರಿಗಿರುತ್ತೆ.
ಅವ್ರು ಅವ್ರ ನೋವು ಅವರಿಗಿರುತ್ತೆ ಸರ್ ಭಾಳಷ್ಟು.
ಈಗೆಲ್ಲ ಇದು ಇದೆಲ್ಲ ದುಡ್ಡಿಂದಲೇ ಅಳೆಯೋಕ್ಕಾಗಲ್ಲ ಸರ್, ಸ್ವಲ್ಪ ಮನಸ್ಸಿಂದಲೂ ನೋಡ್ಬೇಕು, ಮಾನವೀಯತೆಯೂ ಇರ್ಬೇಕು ಸರ್,
ಮಾನವೀಯತೆ.
ಹೌದು.
ಅಷ್ಟೇ sir.
Okay sir, okay, thank you sir.
ಸರ್ಕಾರಿ ಸಾರಿಗೆ ಬಸ್ ನಿರಂತರ ಸಮಸ್ಯೆಗೆ ಬೇಸತ್ತ ಪ್ರಯಾಣಿಕರು ಇಂದು ಬೆಳಗ್ಗೆ ಬೆಂಗಳೂರಿಗೆ ಹೋಗುತ್ತಿದ್ದ ಬಸ್ ತಡೆದು ಸಾರಿಗೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿರುವ ಘಟನೆ ಕೊರಟಗೆರೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಇರುವ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಗೃಹ ಸಚಿವರ ಕ್ಷೇತ್ರದಲ್ಲಿಯೇ ಬಸ್ಗಾಗಿ ಪರದಾಡುವಂತಹ ಅನಿವಾರ್ಯತೆ ಎದುರಾಗಿದೆ. ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬೆಳಗ್ಗೆ ನಾಲ್ಕರಿಂದಲೂ ಕಾಯುತ್ತಿದ್ದೇವೆ. ಗೌರ್ಮೆಂಟ್ ಬಸ್ ಬಂದರೂ ನಿಲ್ಲಿಸಲ್ಲ. ಕೆಲವು ಬಸ್ಗಳು ಪಟ್ಟಣದ ಒಳಗೆ ಬರದೆ ಬೈಪಾಸ್ ಮೂಲಕ ಹೋಗುತ್ತದೆ. ಇದು ಕೇವಲ ಒಂದು ದಿನದ ಸಮಸ್ಯೆಯಲ್ಲ, ಪ್ರತಿನಿತ್ಯದ ಸಮಸ್ಯೆ ಎಂದು ಪ್ರಯಾಣಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಬಸ್ ತಡೆದು ಆಕ್ರೋಶ ಹೊರಹಾಕಿರುವ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಕೊರಟಗೆರೆ ಪೊಲೀಸ್ ಇನ್ಸ್ಪೆಕ್ಟರ್ ತೀರ್ಥೇಶ್ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪ್ರಯಾಣಿಕರ ಸಮಸ್ಯೆಯನ್ನ ಆಲಿಸಿ ತುಮಕೂರು ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಕರೆ ಮಾಡಿ ಸಮಸ್ಯೆ ಆದಷ್ಟು ಬೇಗ ಸರಿಪಡಿಸುವಂತೆ ತಿಳಿಸಿದರು. ಪ್ರಯಾಣಿಕರ ಸಮಸ್ಯೆ ಬಗ್ಗೆ ಅರಿವು ಮೂಡಿಸಿ ಪ್ರಯಾಣಿಕರ ಪ್ರಯಾಣಿಕರು ತಡೆಹಿಡಿದ ಹತ್ತಕ್ಕೂ ಹೆಚ್ಚು ಬಸ್ಗಳಿಂದ ಉಂಟಾಗಿದ್ದ ಟ್ರಾಫಿಕ್ ಕ್ಲಿಯರ್ ಮಾಡಿ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟರು. ಪಾವಗಡ ಮತ್ತು ಮಧುಗಿರಿ ಕಡೆಯಿಂದ ಬರುವಂತಹ ಸಾರಿಗೆ ಬಸ್ಗಳು ಪ್ರಯಾಣಿಕರ ಸಂಖ್ಯೆ ಹೆಚ್ಚಳವಾದ ಕಾರಣ ಕೊರಟಗೆರೆ ನಗರದಲ್ಲಿ ತಡೆ ಹಿಡಿದು ಪ್ರಯಾಣಿಕರು ಆಕ್ರೋಶ ಹೊರಹಾಕಿದರು. ಕೊರಟಗೆರೆಯಲ್ಲಿ ಬಸ್ಗಳ ಸಮಸ್ಯೆ ಹೇಗಿದೆ ನೋಡಿ. ಸಮಯದ ಅಭಾವದಿಂದ ಕೆಲ ಪ್ರಯಾಣಿಕರು ಆಸ್ಪತ್ರೆಗಳಿಗೆ, ಶಿಕ್ಷಣ ಸಂಸ್ಥೆಗಳಿಗೆ, ಕಂಪನಿಗಳಿಗೆ, ಕೂಲಿ ಕೆಲಸಕ್ಕೆ ತೆರಳಬೇಕಾದವರು ಬೇಸರ ವ್ಯಕ್ತಪಡಿಸಿದರು. ಕೊರಟಗೆರೆ ಪಟ್ಟಣದಲ್ಲಿ ಸೋಮವಾರ ಕಂಡುಬಂದ ಬಸ್ ಸಮಸ್ಯೆಗೆ ಆಕ್ರೋಶ ಹೊರಹಾಕಿದ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಧಾವಿಸಿದ ಪ್ರಯಾಣಿಕರ ಸಮಸ್ಯೆಗೆ ಸ್ಪಂದಿಸಿದ ನಗರ ಪೊಲೀಸ್ ಇಲಾಖೆ P S I Tirthesh Tumakuru K S R T C depot ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಶೀಘ್ರವೇ ಬಸ್ ಬಿಡುವಂತೆ ತಿಳಿಸಿ ಪ್ರಯಾಣಿಕರ ಮನವಿಯನ್ನ ಸ್ವೀಕರಿಸಿ ಭರವಸೆ ನೀಡಿದರು. ಇನ್ನಾದರೂ ಕೊರಟಗೆರೆ ಬಸ್ಗಳ ಸಮಸ್ಯೆ ಬಗೆಹರಿಯುವುದೇ ಕಾದು ನೋಡಬೇಕಿದೆ.
ಅಲ್ಲಿ ಇಲ್ಲಿ ಕರೆಕ್ಟಾಗಿ ಸ್ಟಾಪ್ ಕೊಡೋದಿಲ್ಲ. ಇಲ್ಲಿ ಸ್ಟಾಪ್ ಅಂತಂದ್ರೆ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸ್ತಾರೆ, ಇಲ್ಲ ಬೇಕ್ರಿ ಹತ್ರ ನಿಲ್ಲಿಸ್ತಾರೆ. ಎಲ್ಲ ಬಸ್ಸು ರಶ್ ಇದೆ ರಶ್ ಇದೆ ಅಂತೇಳಿ ನಿಲ್ಸೋದಿಲ್ಲ. ಕಾಲೇಜ್ ಮಕ್ಳಿಗೆಲ್ಲ ತೊಂದರೆ ಆಗ್ತಾಯಿದೆ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಬಸ್ಗಳೆಲ್ಲ ತಡ ಆಗ್ತದೆ.
ಡೈಲಿ ಸಮಸ್ಯೆನಾ ಇದೆ?
ಡೈಲಿ ಸಮಸ್ಯೆ ಇದೆ. ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗೋರು, ಕಾಲೇಜ್ ಮಕ್ಕಳು ಸ್ಕೂಲ್ಗೆ ಹೋಗೋರು ತೊಂದರೆ ಆಗ್ತಾಯಿದೆ. ಡ್ಯೂಟಿಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರಿಗೆ ತೊಂದರೆ ಆಗ್ತಾಯಿದೆ. ನಾಲ್ಕು ಗಂಟೆಯಿಂದ ಕಾಯ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಬಸ್ಗಳು ವ್ಯವಸ್ಥೆ ಕರೆಕ್ಟಾಗಿಲ್ಲ. ಡಿಪೋದಲ್ಲಿ ಇದೊಂದು ಸ್ವಲ್ಪ ಗಮನ ಹರಿಸ್ಬೇಕು.
ನಿಮ್ಮ ಹೆಸರು?
ರಾಕೇಶ್ ಅಂತ.
ಬೈಪಾಸಲ್ಲಿ ಹೋಗುತ್ತೆ. ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಒಂದೇ ಗಾಡಿ ಬಂದಿರೋದು, ಅದು ಫುಲ್ ಪೂರ್ತಿ ರಶ್ಶು.
ಹಾಂ
ಇವ್ರು ಬೈಪಾಸಲ್ಲಿ ಯಾಕೆ ಹೋಗ್ಬೇಕು?
ಹಾಂ
ಇಲ್ಲಿ ಕೊರಟಗೆರೆ ಜನ ಇರ್ತಾರೆ ತಾನೆ, ತುಂಬಾಡಿ ಇದೆಲ್ಲ ಸುತ್ತಮುತ್ತ ಜನ ಎಲ್ಲ ಇಲ್ಲಿಗೆ ಬರ್ತಾರೆ.
ಹ್ಞೂ
ಬಸ್ಸು ನಿಲ್ಸಲ್ಲ ಎಲ್ಲೂ ಅಂತ. ಇಲ್ಲೂ ಬಸ್ ನಿಲ್ಸಲ್ಲ, ನಾವೆಲ್ಲ ಹೋಗ್ಬೇಕು?
ಎಲ್ಲಿಗೆ ಹೋಗ್ಬೇಕಾಗಿದೆ ಇವಾಗ?
ಬೆಂಗಳೂರಿಗೆ ಹೋಗ್ಬೇಕು. ಎಲ್ಲ ಬೆಂಗಳೂರಲ್ಲಿ ಇರೋದು.
ಎಷ್ಟು ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀರಾ?
ನಾಲ್ಕು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ ಸರ್. ಒಂದೇ ಗಾಡಿ ಒಳಗೆ ಬಂದಿರೋದು, ಒಂದೇ ಗಾಡಿ ಒಳಗೆ ಬಂದಿರೋದು.
ಒಂದೇ ಗಾಡಿ. ಏನು ಹೇಳ್ತಾರೆ ಏನು ಹೇಳ್ತಾರೆ?
ಆ ಏನು ನಿಲ್ಸೋದೇ ಇಲ್ಲ. ಇಲ್ಲ ಮುಂದಕ್ಕೆ ಹೋಯ್ತಾರೆ, ಇಲ್ಲ ಹಿಂದಕ್ಕೆ ಹೋಯ್ತಾರೆ. ಒಂದು ಮತ್ತೆ ರಶ್ಶು ಅಂತಾರೆ. ಇವ್ರು ಡಿಪೋದವರು, ಮಧುಗಿರಿ ಡಿಪೋ ಇದೆ, ಮಧುಗಿರಿ ಡಿಪೋ ಇಂದ ಎಲ್ಲಿ ಗಾಡಿ ಹಾಕಿದ್ದಾರೆ ನಮ್ಗೆ?
ಒಂದಿಲ್ಲ.
ಯಾಕೆ ಹಾಕಿಲ್ಲ ಮಧುಗಿರಿ ಡಿಪೋ ಇಂದ?
ಒಂದೊಂದ್ ಬಸ್ಗೆ ಐದು ಜನ ಹತ್ರನು ಖಾಲಿ ಆಗೋಗ್ತಾರೆ ಜನ.
ಇವರು ಇವರು ಬೈಪಾಸ್ ಅಲ್ಲಿ ಹೋಗ್ಬಾರ್ದು. ಗಾಡಿ ಒಳಗೆ ಬಂದ್ರೆ ಎಲ್ಲ ಸಮಸ್ಯೆ ಇರೋದು.
ಖಾಲಿ ಆಗ್ತಾರೆ ಇಲ್ವಾ ಹೇಳೋಣ ನೀವೇನೆ.
ಐದೈದು ಜನ ಹಾಕೊಂಡಾದ್ರೂ ಹರಿತದೆ. ಒಂದು ಬಸ್ ಜನ ಇಲ್ಲೇ ಇದ್ದಾರೆ ಬೆಂಗಳೂರಿಗೆ. ಎಲ್ಲ
ಅಲ್ಲ, ಸ್ಟಾಪ್ ಇದೆ, ಇದು ಸ್ಟಾಪ್ ಇದ್ರೆ ನಿಲ್ಸಲ್ವಾ ಗಾಡಿಗಳು?
ಸ್ಟಾಪ್ ಇದೆ ಸರ್, ಸ್ಟಾಪ್ ಇದೆ, ನಿಲ್ಸ್ತಾ ಇಲ್ಲ. ಅಂದ್ರೆ ಬಸ್ಸೇ ಒಳಗೆ ಬರ್ತಾ ಇಲ್ಲ, ಎಲ್ಲ ಬೈಪಾಸ್ ಅಲ್ಲಿ ಹೋಗುತ್ತೆ.
ಎಲ್ಲ ಫುಲ್ ರಶ್ ಆಗಿದೆ.
ಎಲ್ಲ ಬೈಪಾಸ್ ಅಲ್ಲೇ ಹೋಗ್ತಾ ಇದಾವೆ ಬಸ್ಸು. ಒಂದು ಬಸ್ಸು ಒಳಗಡೆ ಬರ್ತಾ ಇಲ್ಲ. ನಾಲ್ಕು ಗಂಟೆಯಿಂದ ವೇಟ್ ಮಾಡ್ತಾ ಇರೋದು. ಇದೇ ತರ ಹದಿನೈದು ದಿವಸದಿಂದ ಹಿಂಗೆ ಹೋಗ್ಬೇಕಂದಾಗ ಫುಲ್ ರಶ್ ಆಗಿ ಅಲ್ಲಿ ನೆಟ್ಟಕ್ಕೆ ಕೆಳಗಡೆ ಬಿದ್ದು ಅವ್ರ ತಲೆ ಓಪನ್ ಆಗೋದು. ಏನಂದ್ರೆ ಅವ್ರ ಬ್ಯಾಗ್ ತಗಲಾಕಿ ನಿಂತು ಹೋಗಿ ಇಲ್ಲಿ ಟಚ್ ಆಗಿಕ್ಕೆ ಇದಾಗಿತ್ತು.
ನಿಮ್ಮ ಹೆಸರು?
ವಯಸ್ಸಾದವ್ರು ಇರ್ತಾರೆ, ಅವ್ರು ನಿಂತ್ಕೊಂಡು ಹೋಗ್ಬೇಕು.
ಲಕ್ಷ್ಮೀ ಸರ್. ಎಲ್ಲಿ, ಯಾವ ಊರು? ತುಂಬಾಡಿ.
ನಾವು ಫೋರ್ ತರ್ಟಿಗೆ ಬಂದ್ವಿ ಇಲ್ಲಿಗೆ.
ಹಾಂ, ಎಲ್ಲಿ ಹೋಗ್ಬೇಕು?
ಒಂದ್ ನಮ್ಗಿಂತ ಮುಂಚೆ, ನಾವು ಬರೋಕ್ಕಿಂತ ಮುಂಚೆ ಒಂದ್ ಬಸ್ ಹೋಯ್ತು ಅಂತ ಹೇಳಿದ್ರು. ಸರಿ, ಬಸ್ ಇದಾವೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದೀವಿ.
ಹಾಂ, ನಿಲ್ಲಿಸ್ತಾ ಇಲ್ವಾ ಬಸ್ಸು, ಏನಂತ?
ಇಲ್ಲಿ ಬರ್ತಾ ಇಲ್ಲ ಸರ್, ಎಲ್ಲ ಹಂಗೆ ಹೋಗ್ತಾ ಇದಾರೆ. ಬಸ್ ಕಡಿಮೆನೆ ಸರ್. ಪಾವಗಡ ತುಂಬಾ ಜನ ಇರ್ತಾರೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಹಾಫ್ ಅನ್ ಅವರ್ ಆದ್ರೂ ಒಂದೇ ಬಸ್ಸು. ನೀವು ಹಾಸನ್ ಬೇರೆ ಕಡೆ ನೀವು ಇನ್ನು ಖಾಲಿ ಖಾಲಿ ಹೋಗ್ತಾ ಇರೋದು. ಐದು ನಿಮಿಷಕ್ಕೂ ಒಂದೊಂದು ಬಸ್ಸು. ಈ ಕಡೆ ಎಷ್ಟು ಜನ ಬರ್ತಾರೆ, ಬಸ್ಸುನು ಕಡಿಮೆ, ಮತ್ತೆ ಇಲ್ಲಿ ಸ್ಟಾಪೇ ಕೊಡಲ್ಲ, ಹಂಗೆ ಹೋಗ್ಬಿಡ್ತಾರೆ. ನಾವು ಕೆಲ್ಸಕ್ಕೆ ಹೋಗೋರು ಪಾಪ ಸ್ಕೂಲಿಗೆ, ಅದಕ್ಕೆ ಫೋರ್ ಓ ಕ್ಲಾಕ್ ಎದ್ದು ಬಂದಿದ್ದೀವಿ.
ಕೆಲ್ಸಕ್ಕೆ ಹೋಗ್ಬೇಕು ಅಂತ ಕಾಯ್ತಾ
ಹಾ, ಇವತ್ತು ಬೇಕಾದ್ರೆ ರಜಾನೇ ಆಗ್ಲಿ ಪರವಾಗಿಲ್ಲ, ನಮ್ಮಿಂದ ನಮಗೂ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೂ ಒಳ್ಳೇದಾಗುತ್ತೆ. ಏನೋ ಒಂದು ಕೋಮಲ.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?
ಸಾಲದ ಬಾಧೆಗೆ ರೈತನೊಬ್ಬ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಶಿರಾ ತಾಲೂಕಿನ ಬಂದಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋವಿಂದನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಆತ್ಮಹತ್ಯೆ ಮಾಡಿಕೊಂಡ ರೈತ ಜಯರಾಮಯ್ಯ ಎನ್ನಲಾಗಿದೆ. ಪಿಎಲ್ಡಿ ಬ್ಯಾಂಕ್ನಲ್ಲಿ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿದ್ದು, ಬ್ಯಾಂಕ್ನವರು ಒತ್ತಡ ಮಾಡುತ್ತಿದ್ದ ಕಾರಣ ಬೇರೆಯವರ ಹತ್ತಿರ ಕೈ ಸಾಲ ಮಾಡಿ ಇತ್ತೀಚೆಗೆ ಕಟ್ಟಿದ್ದರು. ಎರಡು ಎಕರೆ ಜಮೀನಿನಲ್ಲಿ ಇದ್ದ ತೋಟ ನೀರಿಲ್ಲದೆ ಒಣಗಿದ ಕಾರಣ ಸಾಲಬಾಧೆಗೆ ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಮೃತ ರೈತ ಜಯರಾಮಯ್ಯ ಒಂದು ಹೆಣ್ಣು, ಇಬ್ಬರು ಗಂಡು ಮಕ್ಕಳಿದ್ದಾರೆ. ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ಜಯರಾಮಯ್ಯ ಕುಟುಂಬಸ್ಥರನ್ನ ಭೇಟಿ ಮಾಡಿದ ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್ ಸಾಂತ್ವನ ಹೇಳಿದರು.
ಅತ್ತ ಇತ್ತ ಹೋಗಿದ್ರು, ಊರಿಗೆ ಹೋಗಿದ್ರು.
ಹಾಂ.
ಅವ್ನು ದುಡ್ದಿತ್ತು ಅದು ಉಂಬ.
ಚಿಕ್ಕಲಿಂಗಪ್ಪ ಎಂಬುವರು ಭಾಳ ಕಷ್ಟಪಟ್ಟು ಬೇಸಾಯ ಮಾಡ್ಕೊಂಡು ಬಂದಿದ್ದರು. ಅವರು ಬೇಸಾಯ ಮಾಡೋಕ್ಕೆ ಅಂತಲೇ ಒಂದು ಆರೇಳು ಬೋರ್ ಹಾಕ್ಸಿದ್ರು. ಕೈಗೆ ಬಂದು ಅಡಿಕೆ ತೋಟ ಒಣಗೋತು. ಅದರಿಂದನ ಅವರು ಮನನೊಂದು ಇವತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮ ಇನ್ನೊಂದು ಏನಂದರೆ ವಿಚಾರ, ಮೊನ್ನೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಸಾಲ ಇತ್ತು. ಅವರು ಬಯಸ್ರು ಬೇರೆಯವ್ರ ಹತ್ರನ ಅವರು ಬ್ಯಾಂಕ್ನವ್ರು ಬಂದು ಕಾಟ ತಡಿಲಾರ್ದೇನ ಅವರು ಬ್ಯಾಂಕ್ನವ್ರಿಗೆ ಹೋಗಿ ಮೊನ್ನೆ ಕ್ಲಿಯರೆನ್ಸ್ ಬೇರೆ ತಂದರು, ಅದನ್ನು ಕ್ಲಿಯರ್ ಮಾಡ್ಕೊಂಡ್ರು. ಆ ಬೋರ್ ಹಾಕ್ಸಿದ ಸಾಲಕ್ಕೂ ಈ ಬ್ಯಾಂಕಿಂದು ಸಾಲ ತೀರ್ಸಿದ್ಕು ಅದಕ್ಕೂ ಆ ಮನುಷ್ಯ ರೈತ ನಾನು ಇನ್ನೆಲ್ಲಿ ಅವ್ರಿಗೆ ವಾಪಸ್ ಸಾಲ ತೀರ್ಸೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಇವತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಗಮನ ಕೊಟ್ಟು ಅವ್ರಿಗೇನಾದರೂ ಪರಿಹಾರ ಕೊಡಿಸ್ಬೇಕಂತ ಎಲ್ಲ ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀವಿ.
ಆಗಲೇ
ಈಗ ಅವ್ರಿಗೆ ನೀವು ನೋಡ್ಕೊಂಡಿದ್ದು ಯಾವಾಗ?
ಆಗಲೇ ನಾವು ಹತ್ತು ಗಂಟೆ ಹಂಗೆ.
ಹೆಂಗೆ ಹೆಂಗೆ ಗೊತ್ತಾಯ್ತು ನಿಮಗೆ?
ಎಲ್ಲ ಹೋಗಿ ನಾವು ಬಂದು ನೋಡ್ಕೊಂಡ್ವಿ, ನಾವು ಇರಲಿಲ್ಲ.
ಹಾಂ ಹಾಂ.
ನೀವು ನೋಡ್ಕೊಂಡಿದ್ದು?
ನಾವು ಇರಲಿಲ್ಲ, ಎಲ್ಲ ಹೋಗಿ ಬಂದಾಗ ಇಲ್ಲಿ ಹಾಕ್ಯಂಡಿತ್ತು, ಒಬ್ಬರೇ ಇದ್ದರು.
ಹಾಂ, ಈಗ ಜಮೀನು ಎಷ್ಟಿತ್ತು?
ಜಮೀನು ಇಲ್ಲಿ ಒಂದು ಐದು ಎಕರೆ ಐತಿ ಸ್ವಾಮಿ.
ಹಾಂ, ಮತ್ತು ನೀವೆಲ್ಲ ಬೇರೆ ಬೇರೆ ಇದ್ರಾ, ಜೊತೆಗಿದ್ರಾ?
ಜೊತೆಲೇ ಇದ್ವಿ.
ಹಾಂ, ಕತೆ ಕಾರಣ ಏನು ಹೇಳೋದು?
ಸಾಲ ಬ ರೈತರ ಹತ್ರ ಸಾಲ ಮಾಡಿದ್ವಿ, ಆ ಕಾರಣಕ್ಕೆ ಹಾಕ್ಯಂಡಾಯ್ತು ಬಾಧೆಯಿಂದ.
ಹಾಂ, ಹ್ಞೂ, ಎಷ್ಟು ಸಾಲ ಮಾಡಿದ್ರಿ?
ಒಂದು ಹತ್ತು ಲಕ್ಷ ಐತಿ. ಎಲ್ಲ ಬೋರ ಅಡಿಕೆ ಅಲ್ಲಿ ಕೆರೆನ ಬೇರೆ ಐತಿ, ಅಡಿಕೆ ಎಲ್ಲ ಹೋದ್ವು.
ಹೌದಾ? ಹಾಂ, ಹ್ಞೂ, ಅದಕ್ಕೆ ಯಾಕೆ?
ಅದು ನೀರಲ್ಲಿ ಬೋರ್ ಹಾಕ್ಸಿ.
ಹಾಂ, ಯಾರು ಹೇಳೋದ ಹಿಂಗೆ ಸಾಲ ಮಾಡಿದ್ದೆ ನಾನು ಅಂತ?
ಹ್ಞೂ ಹೇಳೋದು ನಮ್ಗೇನು ಗೊತ್ತಿಲ್ಲ, ಮಾಡಿ ರೈತರ ತಾಗೆ.
ಹಾಂ, ಬ್ಯಾಂಕ್ನಾಗ ಏನು ಮಾಡಲಿಲ್ಲ?
ಇಲ್ಲ,
ಹ್ಞೂ, ಸೊಸೈಟಿನಾಗೆ
ಎಲ್ಲಿಲ್ಲ, ರೈತರ ತಾಗ ಐತಿ.
ಹಾಂ.
ಹ್ಞೂ, ಅಲ್ಲೈತೆ ಎರಡು ಸಾವಿರದ ಏಳರ ತಗೊಂಡಿರೋದು.
ಕೈ ಸಾಲನೂ ಸಹ ಹೆಚ್ಚಿನದಾಗಿ ಮಾಡ್ಕೊಂಡಿದ್ದಾರೆ. ಮತ್ತು ಏನು ಇವತ್ತು ಪಿ ಎಲ್ ಡಿ ಬ್ಯಾಂಕಲ್ಲಿ ಮೊನ್ನೆ ಸಾಲ ಮಾಡಿದರು, ಮೊನ್ನೆ ಯಾರ ಕೈಗಡ ಇಸ್ಕೊಂಡು ಐವತ್ತು ಸಾವಿರ ಮೊನ್ನೆ ತೀರುವಳಿ ಮಾಡಿ ಬಂದಿದ್ದಾರೆ. ಅದು ಸಹ ಅವರಿಗೆ ಮನ ಮನ ನೊಂದು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕೂಡ ಅವರಿಗೆ ಸರ್ಕಾರ ಗಮನ ಕೊಡಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಬೆಂಗಳೂರಿನಲ್ಲಿ ನಡೆದ ಕಾಲ್ತುಳಿತದ ಕುರಿತು ಸಿಎಂ ಸಿದ್ದರಾಮಯ್ಯ ಅವರು ಮಹತ್ವದ ನಿರ್ಧಾರಕ್ಕೆ ಮುಂದಾಗಿದ್ದಾರೆ. ಕ್ರಿಕೆಟ್ ಕ್ರೀಡಾಂಗಣವನ್ನ ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸುವ ಬಗ್ಗೆ ಸರ್ಕಾರ ಪರಿಶೀಲಿಸುತ್ತಿದೆ. ಯಾವುದೇ ಸರ್ಕಾರದ ಅಡಿಯಲ್ಲಿ ಇಂತಹ ಅಹಿತಕರ ಘಟನೆಗಳು ನಡೆಯಬಾರದು. ವೈಯಕ್ತಿಕವಾಗಿ ಈ ಘಟನೆ ಸರ್ಕಾರಕ್ಕೆ ಮತ್ತು ನಮಗೆ ತುಂಬಾ ನೋವುಂಟು ಮಾಡಿದೆ ಎಂದು ತಿಳಿಸಿದ್ದಾರೆ.
ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಈ ಪ್ರಕರಣದಲ್ಲಿ ಐದು ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿದೆ. ಗುಪ್ತಚರ ಮುಖ್ಯಸ್ಥ ಮತ್ತು ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿಯನ್ನ ಬದಲಾಯಿಸಲಾಗಿದೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಲಾಗಿದೆ ಮತ್ತು ಸೂಕ್ತ ಕ್ರಮ ಕೈಗೊಳ್ಳಲಾಗಿದೆ. ಸರ್ಕಾರ ಯಾವುದೇ ತಪ್ಪು ಮಾಡಿಲ್ಲವಾದರೂ ಘಟನೆ ದುಃಖಕರವಾಗಿದೆ. ಈ ಪ್ರಕರಣದಲ್ಲಿ ಸರ್ಕಾರ ಯಾವುದೇ ತಪ್ಪು ಕ್ರಮ ಕೈಗೊಂಡಿಲ್ಲ ಮತ್ತು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿರುವುದರಿಂದ ಸರ್ಕಾರಕ್ಕೆ ಮುಜುಗರದ ಪ್ರಶ್ನೆಯೇ ಇಲ್ಲ. ಕುಂಭಮೇಳದ ಸಮಯದಲ್ಲಿ ಜನರು ಸಾವನ್ನಪ್ಪಿದಾಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ರಾಜೀನಾಮೆ ನೀಡಿದ್ದಾರೆಯೇ? ಬಿಜೆಪಿ ಮತ್ತು ಜೆಡಿಎಸ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆಯೇ ಎಂದು ಪ್ರಶ್ನಿಸಿದರು.
ಕಾಲ್ತುಳಿತ ದುರಂತದ ಬಗ್ಗೆ ವಿರಾಟ್ ಕೊಹ್ಲಿ ವಿರುದ್ಧ ಮಾತನಾಡಿದವರನ್ನ ಸುಮಲತಾ ಅಂಬರೀಶ್ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಕೊಹ್ಲಿಯನ್ನ ಟೀಕಿಸುವ ಮೊದಲು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆದುಕೊಳ್ಳಿ. ಸಾರ್ವಜನಿಕ ಸುರಕ್ಷತೆಯ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಪರಿಸ್ಥಿತಿ ನಿಭಾಯಿಸುವಲ್ಲಿ ಅವರು ವಿಫಲರಾಗಿದ್ದಾರೆ. ಈ ದುರಂತಕ್ಕೆ ಅವರನ್ನ ಹೊಣೆಗಾರರನ್ನಾಗಿ ಮಾಡಬೇಕು. ಮೃತರಿಗೆ ನ್ಯಾಯ ಸಿಗಬೇಕಾದರೆ ತಪ್ಪಿತಸ್ಥರನ್ನ ವಿಚಾರಣೆಗೆ ಒಳಪಡಿಸಬೇಕು ಎಂದು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ.
ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಿನ್ನೆ ಸಂಜೆ ದೆಹಲಿ ಭೇಟಿ ಬೆನ್ನಲ್ಲೇ ರಾಜ್ಯ ರಾಜಕೀಯದಲ್ಲಿ ಊಹಾಪೋಹ ಶುರುವಾಗಿದ್ದು, ಡಿಕೆ ಶಿವಕುಮಾರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ನಾನು ದೆಹಲಿ ಘನತ್ಯಾಜ್ಯ ನಿರ್ವಹಣಾ ಸ್ಥಳಕ್ಕೆ ಭೇಟಿ ನೀಡಿದ್ದೇನೆ ಎಂದು ತಿಳಿಸಿದ್ದಾರೆ.
ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಿನ್ನೆ ಸಂಜೆಯೇ ದೆಹಲಿ ತಲುಪಿದ್ದಾರೆ. ಇದರ ಬೆನ್ನಲ್ಲೇ ರಾಜ್ಯ ರಾಜಕೀಯ ವಲಯದಲ್ಲಿ ಊಹಾಪೋಹ ಶುರುವಾಗಿದೆ. ಡಿಕೆಶಿ ದೆಹಲಿ ಭೇಟಿ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ಜೂನ್ ಹದಿಮೂರರಂದು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿದ್ದಾರೆ. ರಾಜ್ಯದ ಇತ್ತೀಚಿನ ಬೆಳವಣಿಗೆಗಳ ಹಿನ್ನೆಲೆ ಈ ನಾಯಕರ ಭೇಟಿ ಕುತೂಹಲ ಮೂಡಿಸಿದೆ. ಈ ಭೇಟಿ ಬೆಂಗಳೂರು ದುರಂತದ ಬಗ್ಗೆ ಚರ್ಚಿಸುವ ಸಾಧ್ಯತೆ ಎಂದೆಲ್ಲ ಊಹಾಪೋಹ ಎದುರಾಗಿತ್ತು. ಆದರೆ ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಎಲ್ಲಾ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ. ನಾನು ಘನತ್ಯಾಜ್ಯ ನಿರ್ವಹಣಾ ಸ್ಥಳಕ್ಕೆ ಭೇಟಿ ನೀಡಲಿದ್ದೇನೆ. ನಾನು ಈಗಾಗಲೇ ಚೆನ್ನೈ ಮತ್ತು ಹೈದರಾಬಾದ್ಗೆ ಭೇಟಿ ನೀಡಿದ್ದೇನೆ. ಹಾಗಾಗಿ ನಾನು ದೆಹಲಿ ಮಾದರಿಯನ್ನ ಸಹ ನೋಡಲು ಬಯಸುತ್ತೇನೆ. ಹಾಗಾಗಿ ನಾನು ದೆಹಲಿಗೆ ಆಗಮಿಸಿದ್ದೇನೆ ಎಂದು ಸ್ಪಷ್ಟನೆ ನೀಡಿದ್ದಾರೆ.
Solid waste uh, uh, management uh, site I have to visit. Already I have visited in uh, Chennai, Hyderabad. So I wanted to look the uh, Delhi model also, because on power generation, whether to gas or power or whatever is there, we have some uh, experiences. So to see that this uh, solid waste will be cleared in a very effective way, because some of the citizens are uh, telling that it is too much smell in the areas in Bangalore. So I wanted to look at that.
ರಾಜ್ಯದಲ್ಲಿ ಇಂದಿನಿಂದ ಜೂನ್ ಹದಿಮೂರರವರೆಗೆ ಮತ್ತೆ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
ಇಂದಿನಿಂದ ಜೂನ್ ಹದಿಮೂರರವರೆಗೆ ಮತ್ತೆ ಮಳೆಯಾಗಲಿದೆ. ಹೀಗಾಗಿ ಹವಾಮಾನ ಇಲಾಖೆ ಹಲವು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ವಿಶೇಷವಾಗಿ ಜೂನ್ ಹನ್ನೊಂದರಂದು ಬಳ್ಳಾರಿ, ದಾವಣಗೆರೆ ಮತ್ತು ವಿಜಯನಗರ ಜಿಲ್ಲೆಗಳ ಮೇಲೆ ಈ ಎಚ್ಚರಿಕೆ ಜಾರಿಯಾಗಿದೆ. ಮರುದಿನ ಜೂನ್ ಹನ್ನೆರಡರಂದು ವಿಜಯನಗರ, ಕೊಡಗು, ದಾವಣಗೆರೆ, ಚಿಕ್ಕಬಳ್ಳಾಪುರ, ಬಳ್ಳಾರಿ, ವಿಜಯಪುರ, ಕಲಬುರಗಿ, ಬೆಳಗಾವಿ, ಬಾಗಲಕೋಟೆ ಮತ್ತು ಕರಾವಳಿ ಭಾಗಗಳಿಗೆ ಕೂಡ ಮಳೆಗಾಗಿ ಎಚ್ಚರಿಕೆ ನೀಡಲಾಗಿದೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.